ತಮ್ಮ ಮಾತಾಡಂತ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಮಾತಾಡಿದ. ಸುರ್ಪುರ್ ಕುಡಿಯೋ ನೀರಿನ ಬಗ್ಗೆ ಮಾತಾಡಿದ. ಇವತ್ತು ಎಲ್ಲ ಕಡೆ ಮೊದಲು ಇಲ್ಲಿ ಸಿದ್ದಾಪುರಾಗನು ಬಹಳಷ್ಟು ದೊಡ್ಡಗಳವ, ಎಲ್ಲ ಕಡೆ ಕುಡಿಯೋ ನೀರಿನ ಬಹಳ ಸಮಸ್ಯೆ ಅದ. ನರೇಂದ್ರ ಮೋದಿ ಸಾಹೇಬರು ನಮ್ಮ ಜಿಲ್ಲೆಗೆ ವಿಶೇಷವಾಗಿ, ಇದನ್ನ ಎಲ್ಲ ಯುವಕರು ಸ್ವಲ್ಪ ಗಮನಿಸಿ ಕೇಳಿ, ವಿಶೇಷವಾಗಿ 2400 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಇಡೀ ನಮ್ಮ ಜಿಲ್ಲೆಗೆ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಮೊಟ್ಟ ಮೊದಲಿಂದ ಡ್ಯಾಮಿಂದ ಕುಡಿಯೋ ನೀರಿನ ಹಳ್ಳಿ ಎಲ್ಲ ಕುಡಿಯೋ ನೀರನ್ನ ಎಲ್ಲ ಹಳ್ಳಿಗಳಿಗೆ ಕೊಡ್ತಿರೋದು ಮೊದಲನೇ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಯಾದಗಿರಿ ಜಿಲ್ಲೆ. ಪ್ರತಿಯೊಂದು ಹಳ್ಳಿಗೆ ನಾರಾಯಣಪುರ ಡ್ಯಾಮಿಂದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮೊನ್ನೆ ಹೋದ್ ಸರಿ ಬಂದಾಗ, ಹೋದ ವರ್ಷ ಕೊಡೇಕಲ್ ಬಂದಾಗ ಅದನ್ನ ಅಡಿಗಲ್ ಹಾಕಿ ಹೋಗಿದ್ದಾರೆ. ಇವತ್ತು ಯಾವತ್ತಾರು ನೀವು ಕೊಡೇಕಲ್ ಭಾಗಕ್ಕೆ ಹೋಗಾಗ ನೋಡ್ಬೋದು, ಕೆಲಸ ಭಾಳ ಜೋರಾಗಿ ನಡೆದ, ಎಲ್ಲ ಹಳ್ಳಿಗಳಿಗೂ ಪೈಪ್ ಲೈನ್ ನಡೆದ. ಹೆಂಗ ಸುರ್ಪುರಾಗ ಬರೇ ಬಟನ್ ತಿರುಗಿದ್ರೆ ನೀರು ಬರಂಗ ನಾವು ಮಾಡಿದೀವಿ, ಅದೇ ತರ ಇಡೀ ಜಿಲ್ಲೆಗೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಯಲ್ಲಪ್ಪಣ್ಣ SC Patil ನಾವು ಭರತ್ನ ಗಾಡಿಯಾಗ ಅದೇ ಚರ್ಚೆ ಮಾಡಿದ್ರು. ಮೊನ್ನೆ ನಾನು ಒಂದು ಊರಲ್ಲಿ ಹೋದಾಗ ನಾನು ರಿಕ್ವೆಸ್ಟ್ ಮಾಡಿದೆ, ಅವ್ರಿಗೆ ಹೇಳಿದೆ, ನೋಡ್ರಪ್ಪ ಇದೊಂದು ಸರಿ ನನಗೆ ಮತ್ತ ಗೆದಸ್ರಿ, ಮುಂದಿನ ಸರಿ ನೀವು ತಿಳಿದಂಗೆ ಮಾಡ್ಕೇರಿ ಅಂತ ಹೇಳಿದೆ. SC Patil ನಾನು ಕೂಡ ವಾಚ, ಯಾಕೆ ರಾಜುಗೌಡ ಸಾಬ ಹಿಂಗೆ ಯಾಕೆ ಹೇಳಿದೆ ಅಂತ ಹೇಳ್ದೆ. SC ಪಾಟೀಲ್ರೆ, ನಾನು 3300 ಕೋಟಿಗಿಂತ ಹೆಚ್ಚು ಅನುದಾನ ತಂದೀನಿ. ಅವು ಕೆಲಸಗಳು ಎಲ್ಲ ನಡೆದಾವ, ಅವೆಲ್ಲ ನನ್ನ ಕನಸಿನ ಕೆಲಸ. ಆ ಕೆಲಸ ಕಂಪ್ಲೀಟ್ ಆಗ್ಬೇಕಂದ್ರೆ ರಾಜುಗೌಡ MLA ಆಗಂತ ಅವಶ್ಯಕತೆ ಭಾಳ ಅದ. ಇಲ್ಲಾಂದ್ರೆ ಏನ್ ಮಾಡ್ತಾರೆ, ಇದು ರಾಜುಗೌಡ ತಂದ ಅನುದಾನಪ್ಪ ಅಂತೇಳಿ ಕೆಲಸ ಅಷ್ಟೇ ಪೆಂಡಿಂಗ್ ಇಟ್ಟಾರೆ, ಭಾಳಷ್ಟು ಕೆಲಸ ಪೆಂಡಿಂಗ್ ಇಟ್ಟಾರೆ. ಆ ಪೆಂಡಿಂಗ್ ಇಡೋದ್ರಿಂದ ಏನಾಗ್ತದೆ, ನ್ಯಾಷನಲ್ ವೇಸ್ಟ್ ಆಗ್ತದೆ. ರಾಜುಗೌಡ ಅವ್ರ ಅಪ್ಪನ ಮನೆಯಿಂದ ದುಡ್ಡು ತಂದಿದ್ದಲ್ಲ, ಸರ್ಕಾರದಿಂದ ತಂದದ್ದು ಅದು. ಅದೆಲ್ಲ ಪೂರ್ಣ ಆಗ್ಬೇಕು. ಇವತ್ತು ನಿಮ್ ದೇವತ್ಕಲ್ ಲಿಫ್ಟ್ ಇರಿಗೇಷನ್ ಪೂರ್ಣ ಆಗ್ಬೇಕಂದ್ರೆ ರಾಜುಗೌಡ MLA ಆಗೋದು ಬಹಳ ಅವಶ್ಯಕತೆ ಅದ. ಬೂದ್ಯಾಳ್ ಪೀರಾಪುರ ಲಿಫ್ಟ್ ಇರಿಗೇಷನ್ ಪೂರ್ಣ ಆಗ್ಬೇಕಂದ್ರ ರಾಜುಗೌಡ MLA ಆಗೋದು ಬಹಳ ಅವಶ್ಯಕತೆ ಅದ. ನರೇಂದ್ರ ಮೋದಿ ಸಾಹೇಬ್ರ ಕನಸಿನ ಯೋಜನೆ ಅಂತ ಪ್ರತಿ ಗ್ರಾಮಕ್ಕೆ ಕುಡಿಯೋ ನೀರಿನ ಯೋಜನೆ ಆಗ್ಬೇಕಾಯ್ತಂದ್ರ ರಾಜುಗೌಡ MLA ಆಗೋದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ಇವೆಲ್ಲ ಕೆಲಸಗಳು ಕನಸಿನ ಕೆಲಸಗಳು ಆಗ್ಬಿಟ್ಟುವಪ್ಪ ಅಂತಂದ್ರ ನಮ್ಮ ಮುಂದೆ ಈ ಕ್ಷೇತ್ರದ ಕೆಲಸ ಮಾಡೋ ಕೆಲಸನೇ ಉಳಿಯಂಗಿಲ್ಲ. ಈಗ ಬ್ಯಾಸಿಗೆಗೂ ನೀವು ಡ್ಯಾಮಿಂದ ಕುಡಿಯೋ ನೀರು ಬಂದ್ಬಿಟ್ರೆ ಮತ್ತೆ ನಮ್ಮ ತಾಯಿದರಿಗೆ ಇನ್ನೇನ್ ಬೇಕು ಹೇಳ್ರಿ. 1,16,000 ಎಕರೆಗೆ ನೀರಾವರಿ ಮಾಡಕತ್ತೀನಿ. ಅವ್ರ ಹೊಲಕ್ಕೆ ನೀರು ಬಂದ್ಬಿಟ್ಟು ಅಂತಂದ್ರೆ ಅವರಲ್ಲ, ಅವ್ರ ಮಕ್ಕಳು ಮೊಮ್ಮಕ್ಕಳು ನೆನೆಸ್ತಾರ, ಯಾರ ಕಾಲದಾಗ ನೀರು ಬತ್ತಪ್ಪ ಅಂತಂದ್ರೆ ರಾಜುಗೌಡನ ಕಾಲದಿಂದ ಬಂತಂತ. ಇವು ಸಾಮಾನ್ಯ ಕೆಲಸ ಅಲ್ಲ, ಇವು ಸಾಮಾನ್ಯ ಕೆಲಸ ಅಲ್ಲ, ಮಾತ್ ಮಾತಿಗೆ ಆಗಂತ ಕೆಲಸಗಳನ್ನ ಅಲ್ಲ ಇವೆಲ್ಲ ಯೋಜನೆಗಳು. ಈ.